ಶ್ರೀ ಸಿದ್ದರಾಮಯ್ಯ ಮಾನ್ಯ ಮುಖ್ಯ ಮುಖ್ಯಮಂತ್ರಿಗಳಾದ ಕರ್ನಾಟಕ ಸರ್ಕಾರ, ಚಿತ್ತಾಪುರ ತಾಲೂಕು ದಂಡ ದಂಡಾಧಿಕಾರಿಗಳ ಮುಖಾಂತರ. ವಿಷಯ: ಭಾಲ್ಕಿ ತಾಲೂಕಿನ ದಾಡ್ಗಿ ದಾಡ್ಗಿಯಲ್ಲಿ ಬಸವಣ್ಣನವರ ಪುತ್ಥಳಿಗೆ ಆದ ಅವಮಾನವನ್ನು ಖಂಡಿಸಿ ಕುರಿತು. ಮಾನ್ಯರೇ, ಈ ಮೂಲಕ ತಮ್ಮ ನಮ್ಮ ಕರ್ನಾಟಕ ಸೇನೆಯ ಭಾಲ್ಕಿ ತಾಲೂಕಿನ ದಾಡ್ಗಿ ಕ್ರಾಸ್ನಲ್ಲಿರುವ ಕರ್ನಾಟಕದ ಸಾಂಸ್ಕೃತಿಕ ನಾಯಕರಾದ ವಿಶ್ವಗುರು ಶ್ರೀ ಬಸವಣ್ಣ ಬಸವೇಶ್ವರ ಪುತ್ಥಳಿಗೆ ಆದಂಥ ಅವಮಾನವನ್ನು ಖಂಡಿಸುತ್ತದೆ. ರಾಜ್ಯದಲ್ಲಿ ಕಳೆದ ಕೆಲವು ವರ್ಷಗಳಿಂದ ಈ ಥರದ ಘಟನೆಗಳು ಪದೇ ಪದೇ ಮರುಕಳಿಸುತ್ತಿವೆ. ಈ ರೀತಿಯಾಗಿ ಸಮಾಜದಲ್ಲಿನ ಶಾಂತಿಯನ್ನು ಕದಡುವ ಕೆಲಸ ಮಾಡುತ್ತಿರುವ ಕಿಡಿಗೇಡಿಗಳಿಗೆ ತಕ್ಷಣವೇ ಬಂಧಿಸಿ ಕಠಿ ಕಠಿಣ ಶಿಕ್ಷೆಯನ್ನು ನೀಡಬೇಕೆಂದು ನಮ್ಮ ಕರ್ನಾಟಕ ಸೇನೆಯು ಆಗ್ರಹಿಸುತ್ತದೆ. ಮತ್ತು ಈ ರೀತಿಯ ಘಟನೆಗಳು ಮರುಕಳಿಸದಂತೆ ಇಂಥ ಕೃತ್ಯಕ್ಕೆ ಕಠಿಣ ಶಿಕ್ಷೆ ಜಾರಿ ಮಾಡುವಂತೆ ತ- ನಮ್ಮ ಕರ್ನಾಟಕ ಸೇನೆಯು ವಿನಂತಿಸಿಕೊಳ್ಳುತ್ತದೆ. ಹಾಗೂ ರಾಜ್ಯ ಸರ್ಕಾರಕ್ಕೆ ಒಂದು ಮನವಿ: ರಾಜ್ಯದಲ್ಲಿ ಎಲ್ಲ ಮಹಾಪುರುಷರು ಹಾಗೂ ಮಹಾನ್ ವ್ಯಕ್ತಿಗಳ ಪುತ್ಥಳಿ ಇದ್ದಲ್ಲಿ ಸಿ ಸಿ ಕ್ಯಾಮ್ರಾ ಕ್ಯಾಮ್ರಾವನ್ನು ಅಳವಡಿಸುವ ಅಳವಡಿಸಬೇಕಾಗಿ ತಮ್ಮಲ್ಲಿ ವಿನಂತಿಸುತ್ತೇನೆ. ನಮ್ಮ ಕರ್ನಾಟಕ ಸೇನೆಗೆ, ಅಣ್ಣ ಬಸವಣ್ಣನವರಿಗೆ, ಅಣ್ಣ ಬಸವಣ್ಣನವರಿಗೆ.